ಎಲ್ಲರಿಗೂ ನಮಸ್ಕಾರ. Mantralaya Yativara YouTube ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಒಂದು ವರ್ಷದ ಹಿಂದೆ ಮಕ್ಕಳಿಲ್ಲದ ದಂಪತಿಗಳೊಬ್ಬರು ನನ್ನ ಬಳಿ ಮಕ್ಕಳಾಗುವುದಕ್ಕೆ ಆಯುರ್ವೇದ ಔಷಧಿಯನ್ನು ತಗೊಂಡು ಹೋಗೋದಕ್ಕೆ ಬಂದಿದ್ದರು. ಸರಿ, ಆ ದಂಪತಿಗಳಿಗೆ ಸಂತಾನ ಭಾಗ್ಯಕ್ಕೆ ಬೇಕಾಗುವಂಥ ಆಯುರ್ವೇದ ಔಷಧಿಯನ್ನು ಕೊಟ್ಟು ಕಳಿಸಿದ್ದೆ. ನನ್ನ ಔಷಧಿಯನ್ನು ತೆಗೆದುಕೊಂಡ ಆ ದಂಪತಿಗಳಿಗೆ, ಆ ಹೆಣ್ಣು ಮಗಳಿಗೆ 2 ತಿಂಗಳಲ್ಲಿ ಆಕೆ ಗರ್ಭಿಣಿಯಾದರು. ನನಗೆ ಫೋನ್ ಮಾಡಿ ಕೂಡ ತಿಳಿಸಿದ್ರು. ಸರಿ, ನಾನು ಅವ್ರಿಗೆ ಒಳ್ಳೆ ಆಹಾರ ತಗೊಳ್ಳಿ, ಚೆನ್ನಾಗಿ ರೆಸ್ಟ್ ಮಾಡಿ ಅಂತ ಹೇಳಿ ಅವ್ರ ಜೊತೆ ಮಾತಾಡಿದ್ದೆ. ಆಗಸ್ಟ್ ತಿಂಗಳ ಸಮಯ, ಆವಾಗ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ನಡೆಯುತ್ತೆ. ನಾನವತ್ತು ಆರಾಧನೆ ದಿವಸ, ಅಂದರೆ ಮಧ್ಯಾರಾಧನೆ ದಿವಸ, ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಮುಂದೆ ನಿಂತು ರಾಯರನ್ನ ನೋಡ್ತಾ ಇದ್ದೀನಿ. ಈ ಹೆಣ್ಣು ಮಗಳು ಫೋನ್ ಮಾಡಿದ್ರು. ನಾನು ಇವತ್ತು ಯಾಕೆ ಫೋನ್ ಮಾಡ್ತಿದ್ದಾರೆ, ಇಷ್ಟೊತ್ತಲ್ಲಿ ಯಾಕೆ ಫೋನ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡು ಅವ್ರು ಫೋನ್ ರಿಸೀವ್ ಮಾಡಿದಾಗ ಜೋರಾಗಿ ಅಳ್ತಾ, ಸರ್ ನಾನು ನನ್ನ ಮಗುನ ನಾನೇ ನನ್ನ ಕೈಯಾರ ಕಳ್ಕೊಂಡ್ಬಿಟ್ಟೆ ಸರ್ ಅಂತ ಅಳಕ್ಕೆ ಶುರು ಮಾಡಿದ್ರು. ನಾನು ಏನಾಯಿತು ಹೇಳಿ ಅಂತಂದೆ. ಆವಾಗ ಆಕೆ ಹೇಳಿದ್ರು, ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಬೇಕು ಅಂತ ಸ್ವಲ್ಪ ಕೆಲಸ ಜಾಸ್ತಿ ಮಾಡಿಬಿಟ್ಟೆ. ಆ ಗರ್ಭದ ಸುತ್ತ ಇರುವಂಥ ಆ ಫ್ಲೂಯಿಡ್ ಏನಿದೆ, ಆ ಲಿಕ್ವಿಡ್ ಎಲ್ಲ ಏನಿದೆ ಅದೆಲ್ಲ ಹೊರಗಡೆಗೆ ಬರ್ತಾ ಇದೆ, ಇಮ್ಮಿಡಿಯೇಟ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡಬೇಕು ಅಂತ ಹೇಳಿದ್ರು. ನಾನಿವಾಗ ಆಸ್ಪತ್ರೆಗೆ ಬಂದೆ. ಆಸ್ಪತ್ರೆನಲ್ಲಿ ಹೇಳ್ತಾ ಇದ್ದಾರೆ, ನಿಮ್ಮ ಮಗುವನ್ನ ಇವಾಗಲೇ ಅದನ್ನ ತೆಗಿಬೇಕು, ಇಲ್ಲ ಅಂತಂದ್ರೆ ನಿಮ್ಮ ಜೀವಕ್ಕೂ ತೊಂದರೆ ಇದೆ, ಮತ್ತೆ ಮಗುಗೂ ತೊಂದರೆ ಆಗುತ್ತೆ. ನಾನಿವಾಗ ಏನು ಮಾಡಲಿ ಅಂತ ಗೊತ್ತಾಗ್ತಾ ಇಲ್ಲ ಸರ್ ಅಂತ ಜೋರಾಗಿ ಅಳಕ್ಕೆ ಶುರು ಮಾಡಿದ್ರು. ನಾನು ಅವರಿಗೆ ಒಂದೇ ಒಂದು ಮಾತು ಹೇಳಿದೆ, ನೋಡಿ ನಾನಿವಾಗ ರಾಘವೇಂದ್ರ ಸ್ವಾಮಿಗಳ ಬೃಂದಾವನದ ಮುಂದೆ ನಿಂತಿದ್ದೀನಿ, ರಾಯರು ನನಗೆ ಹೇಳ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ ನಿಮ್ಮ ಮಗುಗೆ ಏನೂ ಆಗಲ್ಲ, ಆ ಮಗು ಖಂಡಿತವಾಗ್ಲೂ ನಿಮ್ಮ ಬದುಕಲ್ಲಿ ನಿಮ್ಮ ಜೊತೆ ಜೀವಂತವಾಗಿರುತ್ತೆ, ಅದನ್ನ ರಾಯರು ಆ ಪವಾಡ ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ, ಯೋಚನೆ ಮಾಡಬೇಡಿ ಅಂತಂದೆ. ಆರಾಧನೆ ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದೆ. ಈ 4 ದಿನಗಳಲ್ಲಿ ಆ ಗರ್ಭದಲ್ಲಿರುವಂಥ ಆ ಮಗುವನ್ನ ಆಕೆಯ ಗರ್ಭದಿಂದ ಆಪರೇಷನ್ ಮಾಡಿ ಆಚೆಗೆ ತೆಗೆದಿದ್ದಾರೆ. ತಾಯಿಗೆ ಮಗುನೇ ತೋರಿಸಿಲ್ಲ, ICUಗೆ ತಗೊಂಡು ಹೋಗಿದ್ದಾರೆ. ಜೊತೆಗೆ ತಾಯಿ ಎದೆ ಹಾಲನ್ನ ಕೊಡೋಣ ಅಂತಂದ್ರೆ ಎದೆ ಹಾಲನ್ನು ಕುಡಿಯಕ್ಕಾಗದೇ ಇರುವಂಥ ಪುಟ್ಟದಾದಂಥ ಬಾಯಿ, ಜೀವ ಇದೆ, ಮಗುವಿನ ದೇಹದಲ್ಲಿ ಜೀವ ಇದೆ, ಆದರೆ ಮಗುವಿಗೆ ಬೆಳವಣಿಗೆಗೆ ಬೇಕಾದಂಥ ತಾಯಿಯ ಗರ್ಭದಲ್ಲಿ ಏನು ಬೆಳವಣಿಗೆ ಆಗಬೇಕಿತ್ತಲ್ಲ, ಆ ಬೆಳವಣಿಗೆ ದೇಹದಲ್ಲಿ ಆಗೇ ಇಲ್ಲ. ಸರಿ, ಇನ್ನು 5 ದಿನಗಳು ಅಥವಾ 6 ದಿನಗಳಷ್ಟೇ ಈ ಮಗು ಉಳಿಬಹುದು ಅಂತ ಡಾಕ್ಟ್ರು ಹೇಳಿದ್ರಂತೆ.
ನಾನು ಮಂತ್ರಾಲಯದಿಂದ ಬಂದಮೇಲೆ ಮತ್ತೆ ಫೋನ್ ಮಾಡಿದ್ರು, ಸರ್ ಹೀಗೆಲ್ಲ ಆಯಿತು, ಮಗುನ ಆಪರೇಷನ್ ಮಾಡಿ ಆಚೆಗೆ ತೆಗೆದ್ರು, ಅವ್ರು ಹೇಳ್ತಾ ಇದ್ದಾರೆ ಇನ್ನೊಂದು 4-5 ದಿವಸ ಅಷ್ಟೇ ಈ ಮಗು ಬದುಕಬಹುದು ಅಂತ, ಏನು ಮಾಡಬೇಕು ಅಂತಾನೆ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಅಂದರು. ನಾನು ಹೇಳಿದೆ, ನೋಡಿ ಮಗು ನಿಮ್ಮ ಗರ್ಭದಿಂದ ಆಚೆಗೆ ಬಂದಿರಬಹುದು, ಆದರೆ ಆ ಮಗುವನ್ನು ಕಾಪಾಡುವಂಥ ಶಕ್ತಿ ಖಂಡಿತವಾಗ್ಲೂ ರಾಯರಿಗಿದೆ. ಜೊತೆಗೆ ನೀವು ಆ ಮಗುಗೆ ಒಂದು ತಿಂಗಳ ಕಾಲ ನೀವು ಏನು ಯೋಚನೆ ಮಾಡಬೇಡಿ. ಒಂದು ತಿಂಗಳಾದ ಮೇಲೆ ನನ್ನ ಹತ್ರ ನಿಮ್ಮ ಮನೆಯವರನ್ನ ಕಳಿಸಿ, ನಾನು ಆಯುರ್ವೇದದ ತೈಲ ಕೊಡ್ತೀನಿ, ಪ್ರತಿನಿತ್ಯ ಆ ಮಗುವಿಗೆ ತೈಲದ ಮಸಾಜ್ ಮಾಡಿ ಸಾಕು, ಮಗು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ಮಗು ನಿಮ್ಮ ಬದುಕಲ್ಲಿ ಅದೃಷ್ಟ ದೇವತೆ ಆಗ್ತಾಳೆ ಅಂತ 1.5 ವರ್ಷದ ಹಿಂದೆ ಭವಿಷ್ಯ ಹೇಳಿದ್ದೆ. 800 ಗ್ರಾಮ್ ಇದ್ದಂತಹ ಆ ಮಗು ನಾನು ಕೊಟ್ಟಂತಹ ಆಯುರ್ವೇದ ತೈಲದ ಮಸಾಜ್ನ ಪರಿಣಾಮವಾಗಿ 3 kg, 4 kg, 5 kgಯವರೆಗೂ ದೇಹದ ಬೆಳವಣಿಗೆ ಆಗ್ತಾ ಬಂತು. ತಾಯಿಯ ಗರ್ಭದಲ್ಲಿ ಏನು ಬೆಳವಣಿಗೆ ಆಗಬೇಕಾಗಿತ್ತೋ ಅದು ತಾಯಿಯ ಗರ್ಭದಿಂದ ಹೊರಗೆ ಬಂದು ಬೆಳವಣಿಗೆ ಆಗಕ್ಕೆ ಶುರುವಾಯಿತು. ಇದೆಲ್ಲ ರಾಘವೇಂದ್ರ ಸ್ವಾಮಿಗಳ ಪವಾಡ ಮತ್ತು ನಾನು ಕೊಟ್ಟಂತಹ ಆಯುರ್ವೇದ ತೈಲದ ಪರಿಣಾಮ. ಈಗ ಆ ಮಗು ಹೇಗಿದೆ ಅಂತಂದ್ರೆ ಅಷ್ಟು ಆಕ್ಟಿವ್ ಆಗಿದೆ, ಅಷ್ಟು ಬುದ್ಧಿವಂತೆ. ಅವಳನ್ನ ನೋಡಿದ್ರೆ ಆ ಮಗುವಿನಲ್ಲಿ ಆ ಮಗುವಿನ ಕಾಂತಿ ಇರಬಹುದು, ರಾಘವೇಂದ್ರ ಸ್ವಾಮಿಗಳು ಕೊಟ್ಟಿರುವಂಥ ಆ ಜೀವಂತಿಕೆ ಇದೆಯಲ್ಲ, ಆ ಜೀವ ಕೊಟ್ಟಿದಾರಲ್ಲ ಆ ಮಗುಗೆ, ಅದನ್ನ ನೀವು ಆ ಮಗು ನೋಡಿದ್ರೇನೆ ನಿಮಗೆ ಅದು ಅರ್ಥ ಆಗೋದು. ಇವತ್ತು ನಮ್ಮ ಮನೆಗೆ ಆ ದಂಪತಿಗಳು ಆ ಮಗುವನ್ನ ಕರ್ಕೊಂಡು ಬಂದಿದ್ದಾರೆ. ಅವ್ರ ಬಾಯಲ್ಲೇ ಏನೇನು ನಡೀತು ಅನ್ನೋದನ್ನ ನಿಮಗೆ ಮತ್ತೆ ಹೇಳಿಸ್ತೀನಿ, ಬನ್ನಿ.
ಹಲೋ ನಮಸ್ತೆ, ನನ್ನ ಹೆಸರು ತನುಜಾ ಲೋಕೇಶ್. ನಮಗೆ ಆ್ಯಕ್ಚುಲಿ ಮಗು ಬೇಕಿತ್ತು ಅಂದ್ಕೊಂಡು ಸಸ್ಯಾಮೃತ ಅವ್ರ ಹತ್ರ, ಮಧುಸೂದನ್ ಅವ್ರ ಹತ್ರ ಬಂದು ಮೆಡಿಷನ್ ತೊಗೊಂಡ್ವಿ. ಅದಾದಮೇಲೆ ನಮಗೆ 1 ಮಂತ್ ಆದಮೇಲೆ ಕನ್ಫರ್ಮ್ ಆಯಿತು. ನಮಗೆ ಅದೇ 28 ವೀಕ್ಸ್ ಆದಮೇಲೆ ವಾಟ್ರೆಲ್ಲ ಹೊರ್ಟೋಯ್ತು. ಆ ವಾಟ್ರ್ ಹೋದ್ಮೇಲೆ ನಾವು ಅಡ್ಮಿಟ್ ಆದ್ವಿ. ಬಟ್ ಮಗು ಲೋ ವೆಯ್ಟ್ ಇರೋದ್ರಿಂದ ಮಗು ಬೇಡ ಅಂತಲೇ ಹೇಳಿದ್ರು. ಅದಾದಮೇಲೆ ವಿಡಿಯೋ ಕಾಲ್ ಮಾಡಿ ಮಧುಸೂದನ್ ಅವರು ನಮಗೆ ಧೈರ್ಯ ಕೊಟ್ಟರು, ಅದು ಉಳ್ಕೊಂಡೇ ಉಳ್ಕೊಳ್ಳುತ್ತೆ ಮಗು, ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ಅದಾದಮೇಲೆ ಮಗು ಆಯಿತು. ಇವಾಗ ಈ ಥರ ಇದ್ದಾಳೆ. ಮತ್ತು ಇವ್ರ ಹತ್ರನೂ ಆಯಿಲ್ ತೊಗೊಂಡಿದ್ವಿ, ಅದನ್ನು ಡೈಲಿ ಮಸಾಜ್ ಮಾಡ್ತಾಯಿದ್ವಿ. ಇವಾಗ ಈ ಥರ ಆಗಿದ್ದಾಳೆ. ರಾಘವೇಂದ್ರ ಸ್ವಾಮಿಗಳ ದಯೆಯಿಂದನೇ ನಿಜವಾಗ್ಲೂ ನನ್ನ ಮಗಳು ಇಷ್ಟು ಚೆನ್ನಾಗಾಗಿರೋದು, ಇಷ್ಟು ಎಲ್ಲ ಲವಲವಿಕೆಯಿಂದ ಇರೋದು ಅವ್ರ ಅನುಗ್ರಹದಿಂದನೇ ನನ್ನ ಮಗಳು ಇಷ್ಟೊಂದು ಚೆನ್ನಾಗಿರೋದು. ನಾವು ಯಾವಾಗಲೂ ನಮ್ಮ ಯಜಮಾನ್ ಹೇಳ್ತಾನೆ ಇರ್ತಾರೆ, ರಾಯರ ಅನುಗ್ರಹದಿಂದನೇ ದೇವ್ರ ಮಗುನೇ ಇದು, ದೇವ್ರ ಮಗುನೇ ಅಂತ ಹೇಳ್ತಾನೆ ಇರ್ತಾರೆ. ಅದಂತೂ ಸತ್ಯ. ಇನ್ನು ಮುಂದಕ್ಕೂ ಹೀಗೆ ಆರೋಗ್ಯ ಆಯುಸ್ಕೊಡ್ಲಿ ಅಂತ ನಾನು ದೇವ್ರ ಹತ್ರ ನಿಜವಾಗ್ಲೂ ಯಾವಾಗಲೂ ಕೇಳ್ಕೊತಿರ್ತೀನಿ, ರಾಘವೇಂದ್ರ ಸ್ವಾಮಿ ಹತ್ರ.
ಅಮ್ಮ ಎಲ್ಲಿ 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 ಅಮ್ಮ?
ನಾನು.
ನಂಬಿಕೆಟ್ಟವರಿಲ್ಲವೋ ಗುರುಗಳ, ನಂಬದೇ ಕೆಡುವರುಂಟು ಅಂತ ಜಗನ್ನಾಥದಾಸರು ಹೇಳಿದ್ದಾರೆ. ರಾಘವೇಂದ್ರ ಸ್ವಾಮಿಗಳನ್ನ ನಂಬಿದರೆ ಅಸಾಧ್ಯವಾದದ್ದು ಯಾವುದೂ ಈ ಜಗತ್ತಿನಲ್ಲಿ ಇಲ್ಲ ಅನ್ನೋದಕ್ಕೆ ಈ ಮಗುವಿನ ಬದುಕಿನಲ್ಲಿ ನಡೆದಂಥ ಈ ಘಟನೆನೇ ಸಾಕ್ಷಿ. ಮುಂದಿನ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಹಿಮೆಯ ಮತ್ತೊಂದು ಸತ್ಯ ಘಟನೆಯನ್ನು ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.